ಹೊಸದು.
ಆ ಪಾತ್ರೆ ಪಾತ್ರೆ ಒಂದು ಸ್ವಲ್ಪ ನೀರು ಹಾಕಲ ಇರಲಿ ಆಯ್ತು ಹಂಗೆ.
ಒಳ್ಳೆ ಚೋಟ್ ಬೇಕಾದ್ರೆ ಇಲ್ಲಿ ಗಾಡಿ ಗಾಡಿ ನಿಲ್ಸಿಲ್ಲ.
ಇರೋ ಜಾಯಿಸ್ಬೇಕು, ಮಣ್ಣಿರ್ತವೆ. ಉಜ್ಜು ಉಜ್ಜು, ಕ್ಲೀನಾಗಿ ಉಜ್ಜು.
ಯಾರು ಗುರು ಅಲ್ಲೇ ಇಲ್ಲ ಸತ್ಯ.
ಇವಾಗ ಸ್ಟಾರ್ಟ್ ಮಾಡ್ಬೇಕು ನೀನು. ಚೀ ಕಳ್ಳ.
ಯಾರು ಹಿಂದೂ ಜನ ಆಗ್ಬಿಟ್ಟು ದನ ಮಟನ್ ಅಂತಾರೆ.
ಅದನ್ನೇ ಹೇಳ್ದೆ.
ಕಟ್ ಮಾಡೋದು.
ಏ ತಲೆ ಕೆಡ್ಸ್ಕೊಂಡ ಓಪನ್ ಮತ್ತೆ. ಲೋ ಬರ್ರೋ, ಈರುಳ್ಳಿ ಸುಲಿರೋ.
ಇದು ಇದು ಬೊಮ್ಮ ಇದ್ರಲ್ಲಿ ಆಗ್ತಾ ಇಲ್ಲ, ಕೆಳ ಹಾಕಳಲ್ಲೇ.
ಇಡೀ ಈ ಕೊತ್ತಂಬರಿ ಹಂಗೆ ತೊಗೊಂಡ್ಬಿಡ.
ಹೆಚ್ಚೋ ಹೆಚ್ಚೋದು ಮಾಡ್ತೀನಿ, ಹೆಚ್ಚೋ ಕೆಳಗಿಟ್ಟಿ.
ಅದನ್ನೇ ಮಾಡ್ತಾರದು.
ಮಚ್ಚಿ ಚೂರು ಕ್ಲೀನ್ ಮಾಡ್ಕೊಂಡು ಕೆಳಗಡೆ ಹಾಕ್ಬೇಕಾಯ್ತು ಟಾರ್ಪಲ್ ಮಸ್ತಾಗಿರೋದು.
ಈಗ ಇದಷ್ಟು ಹೆಜ್ಜೆ ತನಕ ಆಮೇಲೆ ನೀಟಾಗಿ ಹಾಸ್ಬಿಡೋಣ.
ಒಳ್ಳೆ ನೆಳ್ಳಲ್ಲಿ ಹೋಗಿ ಹಾಕ್ತಾನ.
ಎಂಟು ಕೆ ಜಿ ಮಟನಿಗೆ ಅರ್ಧ ಲೀಟ್ರ್ ಎಣ್ಣೆ.
ಆಟ ತುಳಿ ಅದೆಲ್ಲ ಏನು ಮಾಡಿಬಿಟ್ರೆ ನೀನು ಸುಮ್ಮನೆ ಹಾಕ್ತಾ ಇದ್ರೆ
ಸ್ಟಾಪ್ ಮಾಡ್ತಾರಲ್ಲ.
ಹ್ಞೂ ಕಣ, ದೇವತಾರ.
ಅದನ್ನೇ ಮಾಡ್ಬೇಡ ಬಿಡು, ಅದು ಮಾಡ್ಬೇಡ, ಅದು ಮಾಡ್ಬೇಡ.
ಆನ್ ಮಾಡಿದೆ.
ಬೊಮ್ಮು ನಿನ್ ಮಗ.
ಓಕೆನಾ?
ಹ್ಞೂ, ಹಾಕಪ್ಪ.
ಆಯ್ತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಬಿಟ್ಟು ಮಟನ್ ಹೊಡೆದ್ರೆ
ಇನ್ನೊಂದಿತ್ತು ತಳಗ ಹಾಕೋದು ಬಿಟ್ಟು.
ಇವನ್ ಮನ್ಸ ಅಲ್ಲ, ನೀನ್ ಮನ್ಸನೇ ಅಲ್ಲ. ಈರುಳ್ಳಿ ಬಿಡಲ್ಲ, ಈ ಉಪ್ಪ ಏನ್ ರಿಸರ್ಚ್ ಮಾಡ್ತೀಯ? ಹ್ಮ್ ಇನ್ನೊಂದ್ ಸ್ವಲ್ಪ.
ನಾವು ಏನೋ ಆಗಿತ್ತು ನೋಡು ಒಲೆ. ಯಾಕೆ ಬಿಡು ಅಣ್ಣ.
ಹ್ಞೂ ಸೌದೆನಾ?
ಬರೀ.
ನೋಡಿ.
ಹ್ಞೂ, ಹಾಕು.
ಒಂದ್ ಸ್ವಲ್ಪ ಎರಡು ಕೆ ಜಿ ಅಷ್ಟು ಮಟನ್ ತಗೊಬೇಕು.
ಮಾವ ಇದಕ್ಕೆ ಮಾವ.
ಎರಡು ಕೆ ಜಿ ಅಷ್ಟು ಮಟನ್ ತಗೊಬೇಕು. ಮಟನ್ ತೆಗ್ದು ಪಾತ್ರೆ ಒಳಗೆ ಹಾಕ್ಬೇಕು.
ಫೋನ್ ಸ್ವಲ್ಪ ದೂರ ಇಟ್ಕೋಬೇಕು, ನಮ್ಮ ಕಷ್ಟ ಹಿಂಗೈತೆ. एक दो तीन चार पाँच छः सात आठ, आठ के जी डालता हूँ मैं.
Mutton curry.
It's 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 a mutton curry.
This is mutton curry. Curry ಅಂದ್ರೆ ಹೇಳು.
ನೀರ್ ತಗೊಂಬರ, ನೀರ್ ತಗೊಂಬ.
ದೂರಡ ಕಬ್ಬು.
ಏ ಮಸಿ ಆಗಲ್ಲ, ಸುಮ್ಮನಿರ, ತಲೆ ಕೆಡ್ಸ್ಕೊಂಬೇಡ.
ಗುಡಿ ಗುಡಿ.
ಏಯ್, ನಮ್ಮ ಟವಲ್ ಕೊಡು, ಟವಲ್ ಕೊಡ ಇಲ್ಲಿ.
ಏ ಮಸಿ ಅನ್ನು.
ಓಮ್ ಓಮ್ ಸಿಕ್ಕಿತ್ತು ಕಣೋ ಮಚ್ಚಿ.
ಲೋ, ತಲೆ ದೂರ ಹಿಡ್ಕೊಂಡು ಬೇಗ ಗುರಡ.
ಏ, ತಿನ್ನಕ್ಕೆ ಏನ್ಕಂದ್ಯಾ?
ಎಲ್ಲ ನಾನು ಗಾಡಿಯಲ್ಲಿ ಇಟ್ಟಿದ್ದೆ.
ಸ್ವಲ್ಪ ಹಾಕ ಅಲ್ಲಿ. ಓ ಬಾ ಗುಡಿ, ಅದಿರ್ಲಿ ಬಾ, ಇವೆಲ್ಲ ಒಂದ್ ಸ್ವಲ್ಪ
ಹ್ಞೂ.
ಸೋಳ ಮಗನೇ ಬೊಮ್ಮ. ಮತ್ತೆ ಆಯ್ತು ಕೊಡಕ್ಕೆ ಈಗ.
ಹಾಕಿ.
ಕೊಡಿಲ್ಲ ಮಚ್ಚಿ ಚೌಟು.
ಸ್ವಲ್ಪ ಸಮಯದ ನಂತರ ಅಂತ ಹೇಳು.
ಸ್ವಲ್ಪ ಸಮಯದ ನಂತರ ಅಂತ ಹೇಳು.
ಬರೀ ಹೊಗೆನೆ ಕಾಣಿಸ್ತೈತಿ ಕಣೋ.
ಬರೀ ಹೊಗೆನೆ ಕಾಣಿಸ್ತೈತ್ ಕಣೋ.
ಬರತ್ತಾ?
ಹ್ಞೂ.
ಸ್ವಲ್ಪ ತಿರುಗಿ ಮುಚ್ಚು.
ನಾಣ.
ಮಕ್ಕರ್ ಹಾಕಂಗ್ ಹಾಕೊಂಬಾರ್ದು ಶಿಷ್ಯ. ಸೈಡ್ ಇಡು, ಅಣ್ಣ ತಾಂತಾನೆ.